ಒಂದು ಬೆಟ್ಟನ್ನ ಇಲ್ಲಿ ಹಿಡಿದ್ಬಿಟ್ಟು ಇನ್ಹೇಲ್ ಎಕ್ಸೇಲ್ ಮಾಡಿ, ಇನ್ಹೇಲ್ ಎಕ್ಸೇಲ್ ಮಾಡಿ. ನನ್ನ ಥಾಟ್ಸ್ ಪ್ಯಾಟರ್ನ್ ಯಾವ್ದಿರುತ್ತೆ, ನನ್ನ ಮೂಡ್ ಯಾವ ಥರ ಇರುತ್ತೆ, ನಾನು ಬ್ಲಿಸ್ಫುಲ್ ಇದ್ನಾ ಅಥವಾ ಹ್ಯಾಪಿನೆಸ್ ಇದ್ನಾ ಅಥವಾ ಸಾರೋ ಸ್ಟೇಟಲ್ಲಿ ಇದ್ನಾ, ಯಾವ ಸ್ಟೇಟಲ್ಲಿದ್ರೆ ಈ ಒಂದು ನಮ್ಮ ಬೆಟ್ನ ಇಲ್ಲಿ ಹೋಲ್ಡ್ ಮಾಡಿಬಿಟ್ಟು ಉಸಿರನ್ನ ಅಬ್ಸರ್ವ್ ಮಾಡಿ. Observe your breath. ಇಲ್ಲ ಇದು ಬ್ಲಾಕ್ ಆಗಿರುತ್ತೆ, ಇಲ್ಲ ಇದು ಬ್ಲಾಕ್ ಆಗಿರುತ್ತೆ. ಅರ್ಥ ಆಯ್ತಾ? ಯಾಕಂದ್ರೆ thoughts create the reality, thoughts create the reality. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಹತ್ತು ವರ್ಷ ಧ್ಯಾನ ಮಾಡಿದ್ದೀನಿ. ಸೊ ಇದನ್ನ ತಿಳ್ಕೊಳ್ಳೋಕೆ ಬೇರೆ ಬೇರೆ ಮಾಸ್ಟರ್ಸ್ ಹತ್ರ ನಾವು ಬದುಕಿದ್ದೀವಿ. ಸೊ ಮಂತ್ಸ್ ಟುಗೆದರ್ ಅಂದರೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಧ್ಯಾನ ಮಾಡಿದ್ವಿ ಅವ್ರ ಜೊತೆ. ನಮ್ಗೆ ಕೆಲವೊಂದು ಟಾಸ್ಕ್ಗಳನ್ನ ಕೊಡ್ತಿದ್ರು ಅವರು. ಹಾಂ, ಕಂಪ್ಲೀಟ್ ಹೋಲ್ ಡೇ ಉಸಿರನ್ನ ಅಬ್ಸರ್ವ್ ಮಾಡೋದು, ಹೋಲ್ ಡೇ ಚಕ್ರಗಳನ್ನ ಅಬ್ಸರ್ವ್ ಮಾಡೋದು, ಹೋಲ್ ಡೇ ವಾಕಿಂಗ್ ಮೆಡಿಟೇಷನ್ ಮಾಡೋದು, ಲಿಫ್ಟ್ ಟಚ್ ಮೂವ್ ಚತುಧಾತು ವ್ಯವತ್ಥಾನ ಅಂತ ಅಂದ್ರೆ ನಮ್ಮ ಬಾಡಿಲಿರುವಂಥ ಫೋರ್ ಎಲಿಮೆಂಟ್ಸ್, ಕತೀನಾ ಮೆಡಿಟೇಷನ್ ಅಂದ್ರೆ ಲೈಟ್ ಮೆಡಿಟೇಷನ್ಸ್. ಸೊ ಟೋಟಲ್ ಬೇರೆ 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 ಧ್ಯಾನ ವಿಧಾನಗಳನ್ನು ನಾವು ಒಂದು ಸಿಸ್ಟಮೆಟಿಕ್ ಆಗಿ ಅಭ್ಯಾಸ ಮಾಡಿದ್ವಿ. ಅದಕ್ಕೆ ಈ frequency therapy ಬಗ್ಗೆ ತುಂಬಾ ಡೆಪ್ತ್ ಆಗಿ ನಾನು ಮಾತನಾಡಬಲ್ಲೆ, ಹೇಳಬಲ್ಲೆ, ಆ ಅದನ್ನ ಎಕ್ಸಿಕ್ಯೂಟ್ ಮಾಡಬಲ್ಲೆ, ಅದನ್ನ ಎಲಾಬ್ರೇಟ್ ಮಾಡಬಲ್ಲೆ. ಯಾಕಪ್ಪ ಅಂತಂದ್ರೆ ಆಲ್ರೆಡಿ.